ಡೆಲ್ಲಿಯಲ್ಲಿ ರಾಜ್ಯದ ಕುರ್ಚಿ ಕ್ಲೈಮ್ಯಾಕ್ಸ್ ಯಾವಾಗ ಆಗುತ್ತೆ ಅನ್ನೋದು ಇನ್ನೂ ಕೂಡ ಕುತೂಹಲ. 3 ದಿನ ಆ ಇಬ್ಬರು ನಾಯಕರು ಆ ಒಂದು ನಿರ್ಧಾರ ಏನಾಗಿರ್ಬೋದು? ಹಾಗಾದ್ರೆ ನಿರ್ಧಾರ ಯಾರ ಪರವಾಗಿರುತ್ತೆ? dk shivakumar ಪರವಾಗ, ಸಿದ್ದರಾಮಯ್ಯ ಅವರ ಪರವಾಗ? ಒಂದು ನೆನಪಿರ್ಲಿ, ಇಬ್ಬರಲ್ಲಿ ಯಾರಾದ್ರೂ ಮತ್ತಷ್ಟು ಬಂಡಾಯ ಒಬ್ರೆದ್ರು ಕೂಡ ಕಾಂಗ್ರೆಸ್ನ ಶವಪೆಟ್ಟಿಗೆಗೆ ಒಂದ್ ರೀತಿ ಕೊನೆ ಮೊಳೆ ಹೊಡೆದಂಗಾಗುತ್ತೆ. ಹಾಗಾಗಿ ಇಬ್ರು ಬಹಳ ಮೆಚೂರ್ಡ್ ಆಗಿ ಯೋಚನೆ ಮಾಡಬೇಕಾಗಿದೆ. ಅಂಡ್ ಸೋಷಿಯಲ್ ಮೀಡಿಯಾವನ್ನ ಈಗ ಒಂದು ಸ್ಟೇಜ್ ಆಗಿ ಬಳಸ್ಕೊಳ್ತಾ ಇದಾರಲ್ಲ, ಅದು ಆದಷ್ಟು ಬೇಗ ಕಡಿಮೆ ಆಗ್ಬೇಕಾಗಿದೆ. ಕಡಿಮೆ ಆಗ್ಬೇಕು ಅಂದ್ರೆ ಆ ಒಂದು ನಿರ್ಧಾರ ಬಹಳ ಬೇಗ ಹೈಕಮಾಂಡ್ ಲೆವೆಲ್ನಲ್ಲಿ ಆಗ್ಲೇಬೇಕು. ಸೊ ನವೆಂಬರ್ 30ಕ್ಕೆ ಆ ಒಂದು ನಿರ್ಧಾರ ಹೊರ ಬರುತ್ತಾ? ಕೈ ಪಾಳೆಯಕ್ಕೆ ಅಥವಾ ಕಾಂಗ್ರೆಸ್ಗೆ ನವೆಂಬರ್ 30 ಬಹಳ ದೊಡ್ಡ ದಿನವಾಗುತ್ತೆ. ಇವತ್ತಿನಿಂದ 3 ದಿನ ಫುಲ್ ಟೆನ್ಷನ್ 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 ಅನ್ನೋದಕ್ಕಿಂತ ಬಹಳ ಕ್ರೂಷಿಯಲ್ ಡೇಸ್ ಅಂತ ಹೇಳ್ಬೋದು ಇದನ್ನ. ಆ ಒಂದು ನಿರ್ಧಾರಕ್ಕೆ 3 ದಿನಗಳ ಕಾಲ ಕಾಯಲೇಬೇಕು. 3 ದಿನ 30ರ ಸಸ್ಪೆನ್ಸ್. ಯಾರಿಗೆ ಸಿಎಂ ಪಟ್ಟದ ಭಾಗ್ಯ ಒಲಿಯುತ್ತೆ? ಇರುವಂತವರೇ ಮುಂದುವರಿತಾರಾ ಅಥವಾ ಮತ್ತೊಬ್ರು ಹೊಸದಾಗಿ ಬರ್ತಾರಾ? ಗ್ಯಾರಂಟಿ ನ್ಯೂಸ್ ನಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀವಿ. 30ನೇ ತಾರೀಕು ಏನಾಗ್ಬೋದು, ಸಾಧ್ಯತೆ ಏನು? ಈಗ ಸೋಷಿಯಲ್ ಮೀಡಿಯಾ ವಾರ್ ಏನ್ ನಡೀತಾ ಇದೆ, ಪದಗಳ ವಾರ್, ವರ್ಡ್ ವಾರ್ ಏನ್ ನಡೀತಾ ಇದೆ, ಇದು ಹಿಂಗೆ ಮುಂದುವರೆದ್ರೆ ಕಾಂಗ್ರೆಸ್ನ ಪರಿಸ್ಥಿತಿ ಏನು? ಕುರ್ಚಿ ಫೈಟ್ಗೆ ತೆರೆ ಎಳೆಯೋಕೆ ಏನ್ ತಯಾರಿಗಳಾಗ್ತಾ ಇದೆ? dk shivakumar ಅವರ ಪರವಾಗಿ ನಿಂತ್ಕೊಳ್ಳೋರೆಷ್ಟು, ಸಿದ್ದರಾಮಯ್ಯ ಅವರ ಪರವಾಗಿ ಡೆಲ್ಲಿಗೆ ಓಡೋರೆಷ್ಟು, ಏನಾಗಬಹುದು? ಈ ಕುರ್ಚಿಯ ಕಿತ್ತಾಟಕ್ಕೆ ತೆರೆ ಎಳೆಯೋದಕ್ಕೆ ಹೈಕಮಾಂಡ್ ಇದೀಗ ಒಂದು ದೊಡ್ಡ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆಯಂತೆ. ಮಾಡ್ಲೇಬೇಕಾದ ಅನಿವಾರ್ಯತೆ ಈಗ ಕಾಂಗ್ರೆಸ್ಗಿದೆ, ಹೈಕಮಾಂಡ್ಗಿದೆ. ಇವತ್ತು ಮತ್ತು ನಾಳೆ ಮೀಟಿಂಗ್ಗಳನ್ನ ಮಾಡ್ತಾರೆ. ಇದೊಂದು ರೀತಿ ಮ್ಯಾರಥಾನ್ ಮೀಟಿಂಗ್ ಅಂತ ಹೇಳ್ಬೋದು. ವರಿಷ್ಠರು ಅಂದ್ರೆ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಮೂರೂ ಜನ ತ್ರಿಮೂರ್ತಿಗಳು ಮೀಟಿಂಗ್ ಮಾಡ್ತಾರೆ. ಯಾಕಂದ್ರೆ ಖರ್ಗೆ ಅವರು ರಾಜ್ಯದವರೇ ಆಗಿರೋದ್ರಿಂದ AICCಯಲ್ಲಿ ಇದ್ದಾರೆ, ಈಗ ಅವರು ಆ ಪಟ್ಟದಲ್ಲಿದ್ದಾರೆ. ಸೊ ರಾಜ್ಯದ ಆಳ ಅಗಲ, ಇಲ್ಲಿನ ವಾಸನೆ, ಗಂಧ, ಗಾಳಿ ಎಲ್ಲವೂ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಏನಾಗ್ಬೋದು, ಏನ್ ಮಾಡಿದ್ರೆ ಏನಾಗುತ್ತೆ, ಯಾವ ಪಾನ್ ಮೂವ್ ಮಾಡಿದ್ರೆ ಇನ್ನೇನ್ ಸಮಸ್ಯೆ ಬರ್ಬೋದು, ತುಂಬಾ ಚೆನ್ನಾಗಿ ಅರ್ತಿರ್ತಾರೆ. ಹಾಗಾಗಿ ಇದು ಸ್ವಲ್ಪ ಸಹಾಯ ಆಗುತ್ತೆ, ಯಾಕಂದ್ರೆ ಅವ್ರು ಕರ್ನಾಟಕದವರೇ ಆಗಿರೋದ್ರಿಂದ AICC ಅಧ್ಯಕ್ಷರು.
ಸಿದ್ದರಾಮಯ್ಯ ಮುಂದುವರಿಸಬೇಕಾ ಅಥವಾ dk shivakumar ಅವ್ರಿಗೆ ಪಟ್ಟ ಕಟ್ಟಬೇಕಾ? ಆಡಿದ ಮಾತನ್ನ ಉಳಿಸ್ಕೊಳ್ಳೇಬೇಕಾ ಅಥವಾ ಬದಲಾವಣೆ ಮಾಡೋದು ಅನಿವಾರ್ಯನಾ? ಇವತ್ತು ಮತ್ತು ನಾಳೆಯೊಳಗೆ ತೀರ್ಮಾನಕ್ಕೆ ಹೈಕಮಾಂಡ್ ಬರುತ್ತೆ. ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕಾ ಅಥವಾ dk shivakumar ಅವ್ರಿಗೆ ಕೊಟ್ಟು ಮಾತನ್ನ ನಾವು ಉಳಿಸ್ಕೊಡ್ಬೇಕಾ ಅನ್ನೋದ್ರ ಯೋಚನೆ ಇದೀಗ ಬಹಳ ಕಟ್ಟುನಿಟ್ಟಾಗಿ ಈ ಹೈಕಮಾಂಡ್ ನಡೆಸಲೇಬೇಕಾಗುತ್ತೆ. ಗಾಂಧಿ ಕುಟುಂಬವನ್ನ ಹೊರತುಪಡಿಸಿ ಹೈಕಮಾಂಡ್ ಅಂದ್ರೆ ಈ ಮೂರು ಜನದ ಹೆಸರು ಹೇಳಿದ್ನಲ್ಲ, ಸುರ್ಜೇವಾಲಾ, ವೇಣುಗೋಪಾಲ್ ಅವರು, ಖರ್ಗೆ ಅವರು, ಇವ್ರಿಯವರೇ ಏನು ಡಿಸಿಷನ್ ತಗೊಳಕ್ಕಾಗಲ್ಲ. ಇದು ಫ್ಯಾಕ್ಟ್, ಇದು ಫ್ಯಾಕ್ಟ್. ಇದು ಗಾಂಧಿ ಕುಟುಂಬವನ್ನು ಹೊರಗಿಟ್ಟು ಇವ್ರೇನು ಮಾಡೋಕ್ಕಾಗಲ್ಲ. ಬಟ್ ಈಗ ಮೇಲ್ನೋಟಕ್ಕೆ ಈಗ ಎಲ್ಲದಕ್ಕೂ ಅವ್ರನ್ನ ಕರೆಯೋಕ್ಕಾಗಲ್ಲ. ಅಲ್ಟಿಮೇಟ್ ಆಗಿ ಇಂತಿಂಥದ್ದು ಮಾಡ್ಬೋದು ಅಂತ ಒಂದು ಪಟ್ಟಿ ಮಾಡ್ಕೊಳ್ತಾರೆ. ಪಟ್ಟಿ ಮಾಡ್ಕೊಂಡು ಅವ್ರ ಗಮನಕ್ಕೆ ತರ್ತಾರೆ. ನವೆಂಬರ್ 30ಕ್ಕೆ ಡೆಲ್ಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಆ ಒಂದು ನಿರ್ಧಾರಕ್ಕೆ 3 ದಿನ ಬರೀ ಅವರಿಬ್ರು ಮಾತ್ರ ಅಲ್ಲ, ನಾವುಗಳು ಕಾಯಲೇಬೇಕು. ಯಾಕಂತ ಹೇಳಿದ್ರೆ ಸದ್ಯ ರಾಜ್ಯದಲ್ಲಿ ಅಭಿವೃದ್ಧಿ, ಬೇರೆ ಕಾರ್ಯಕ್ರಮ ಇದ್ಯಾವುದ್ರ ಮಾತು ಇಲ್ಲ. ಕೇಳಿ ಬರ್ತಾ ಇರೋದು ದಿನ ಬೆಳಗಾದ್ರೆ ಸಾಕು, ಸಿಎಂ ಬದಲಾವಣೆಯ ಕುರ್ಚಿ, ಸಿಎಂ ಬದಲಾವಣೆ ಆಗುತ್ತಾ ಅಥವಾ ಆಗಲ್ವಾ? ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿನ ಇಬ್ಬರಿಗೂ ಒಂದ್ ರೀತಿ ಹೊಟ್ಟೆ ಒಳಗೆ ಹುಳ ಬಿಟ್ಕೊಂಡಂಗೆ ಏನಾಗ್ಬೋದು ಏನಾಗ್ಬೋದು ಅಂತ. ಈಗ ಏನ್ ಆರಂಭದಲ್ಲಿ ಮಾತಾಡ್ಕೊಂಡಿದ್ದಾರೆ 50-50 ಅಥವಾ ಪವರ್ ಶೇರಿಂಗ್ ಅನ್ನುವಂಥದ್ದು, ಒಂದು ವೇಳೆ ಅದು ನಿಜ ಅಂದ್ರೆ, ಒಪ್ಪಂದದ ಸುದ್ದಿ ನಿಜವಾದ್ರೆ ಬಿಟ್ಕೊಡ್ಲೇಬೇಕಾದ ಅನಿವಾರ್ಯತೆಗೆ ಸಿದ್ದರಾಮಯ್ಯ ಅವ್ರು ಸಿಗಾಕೊಳ್ತಾರೆ. ಬಟ್ ಆ ಅನಿವಾರ್ಯತೆಯಿಂದ ಹೊರಬರಕ್ ಅವ್ರು ಏನೇನು ಪ್ಲಾನ್ ಮಾಡಬೇಕು ಸಿದ್ದರಾಮಯ್ಯ ಅವ್ರು ಬಹುಶಃ ಮಾಡ್ಬೋದು. ಇನ್ನು ಒಪ್ಪಂದದಂತೆ ದಯವಿಟ್ಟು ನುಡಿದಂತೆ ನಡೀರಿ, ಇವರೇ ಅಲ್ವಾ ಹೇಳೋದು ಕಾಂಗ್ರೆಸ್ನವರು, ನುಡಿದಂತೆ ನಡೆದ ಸರ್ಕಾರ ನಮ್ದು ಅಂತ. ಅದು ಕೇವಲ ಉಚಿತ ಭಾಗ್ಯಗಳಿಗೆ ಮಾತ್ರ ಸೀಮಿತ ಆಗಬಾರ್ದು. ಪದಗಳ ಶಕ್ತಿ ಎಷ್ಟು ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಎಕ್ಸಾಂಪಲ್, ಈಗ ನಮ್ ಗಾದೆ ಮಾತೇ ಇದೆ ಅಲ್ವಾ, ಮಾತಾಡಿದ್ರೋಯ್ತು ಮುತ್ತೊಡಿದ್ರೋಯ್ತು ಅಂತ. ಮಾತಾಡಿದಿರಿ, ಅದನ್ನ ಉಳಿಸ್ಕೊಳ್ಳೇಬೇಕು. ಅದು ಎಂಥವ್ರೇ ಆಗಿರ್ಲಿ, ಮನೆಯಲ್ಲಿ ಗಂಡ ಹೆಂಡತಿನೇ ಆಗಿರ್ಲಿ ಅಥವಾ ವಿಶ್ವದ ಮಟ್ಟದಲ್ಲಿ ದೊಡ್ಡ ದೊಡ್ಡ ನಾಯಕರುಗಳೇ ಆಗಿರ್ಲಿ, ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೇಬೇಕು. ವರ್ಡ್ ಪವರ್, ಪದಗಳ ಒಂದು ತೂಕ ಎಷ್ಟು ಅಂತ ನೆನಪಿಸುವ ಕೆಲಸವನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನ ಬಳಸ್ಕೊಂಡು dk shivakumar ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಕೂಡ ಅದೇ ಪ್ಲಾಟ್ಫಾರ್ಮ್ ಅನ್ನ ಬಳಸ್ಕೊಂಡು ನಿನ್ನೆ ಅವರು ಟಕ್ಕರ್ ಕೊಡ್ತಾ ಇದ್ರು. ಇದರ ನಡುವೆ ಕಾಂಗ್ರೆಸ್ ಪಕ್ಷಕ್ಕೆ ಇಬ್ಬರಲ್ಲಿ ಒಬ್ರು ಬಂಡಾಯ ಮುಂದುವರ್ಸಿದ್ರು. ಈಗ ಆಲ್ರೆಡಿ ಬಂಡಾಯ ಇದ್ದಿದ್ದಾರೆ, ಇಲ್ಲ ಅನ್ನೋದು ಬಹಳ ಸುಳ್ಳು. ಇಲ್ಲಿ ತನಕ ಅವರವರ ಬೆಂಬಲಿಗರು ಮಾತ್ರ ಮಾತಾಡ್ತಾ ಇದ್ರು, dk shivakumar ಮುಂದಿನ ಸಿಎಂ ಜೈ ಅಂತ, ಇನ್ನೊಬ್ರು ಸಿದ್ದರಾಮಯ್ಯ ಅವ್ರು ಆಗ್ತಾರೆ, ಅವ್ರಾಗ್ಲಿಲ್ಲ ಅಂದ್ರೆ ನಾವಿಲ್ವಾ ಅಂತ ಇನ್ನೊಂದಷ್ಟು ಜನ. ಅದು ಕೇವಲ ಅವ್ರುಗಳಿಗೆ ಸೀಮಿತ ಆಗಿತ್ತು. ಬಟ್ ಈಗ ಅಖಾಡಕ್ಕೆ ಖುದ್ದಾಗಿ ಇಬ್ರು ಇಳ್ದಿದ್ದಾರೆ. ಹೆಂಗೆ? ಸೋಷಿಯಲ್ ಮೀಡಿಯಾ ಅದು ಕೇಳಬೇಕಾ ಇವಾಗ? ಎಲ್ರ ಕೈಲೂ ಫೋನು, ಹಂಗಂತೆ ಹಿಂಗಂತೆ ಇದೇ ಮುಂದುವರಿತಾ ಇದೆ. ಇನ್ ಕೇಸ್ ಒಬ್ರು ಮುಂದುವರೆದ್ರು, ಇದು ನಾನು ಹೇಳ್ತಾ ಇದ್ದೀನಲ್ಲ, ಕಾಂಗ್ರೆಸ್ಗೆ ಒಂದ್ ರೀತಿ ದೊಡ್ಡ ಪೆಟ್ಟು, ದೊಡ್ಡ ಪೆಟ್ಟು ಅಂದ್ರೆ ಬಹುಶಃ ಆ ಪದ ಬಳಕೆ ಸಣ್ಣದಾಗುತ್ತೇನೋ, ಮಾರಣಾಂತಿಕ ಪೆಟ್ಟು ಅನ್ಬೋದು ಇದನ್ನ. ಮಾರಣಾಂತಿಕ ಪೆಟ್ಟಾಗಿ ಪರಿವರ್ತನೆ ಆಗಬಹುದು. ಅದಕ್ಕಿಂತ ಮುಂಚೆಯೇ ಇವ್ರೀಗ ಇದೊಂದ್ ರೀತಿ ಒಲೆ ಮೇಲೆ ಗ್ಯಾಸ್ ಮೇಲೆ ನಾವು ಕುಕ್ಕರ್ ಇಟ್ಟಿರ್ತೀವಲ್ಲ, ಅದು ಪ್ರೆಷರ್ ಕುಕ್ಕರ್ ಈಗ ವಿಷಲ್ ಹೊಡೆಯುತ್ತಲ್ಲ, ಆ ಹಂತಕ್ಕೆ ಬಂದಿದೆ. ಕೊತ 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 ಅಂತ ಕುದೀತಾ ಇದೆ. ಅಷ್ಟು ಅದು ಆದಷ್ಟು ಬೇಗ ಅದನ್ನು ತಣ್ಣಗೆ ಮಾಡ್ಲೇಬೇಕು ಅಥವಾ ಇತ್ಯರ್ಥ ಮಾಡಬೇಕು. ತಣ್ಣಗಾಗೋದು ಡೌಟೇ ಈಗ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. Very good morning Maruti. ಈ ಕುರ್ಚಿ ಬದಲಾವಣೆಯ ಚರ್ಚೆ ಕಳೆದ 3-4 ತಿಂಗಳಿಂದ ವಿಪರೀತವಾಗಿತ್ತು. ಬಟ್ ಈಗ ಅದೊಂದು ರೀತಿ 2.0 ಅಂತ ಅನ್ಬೋದು. ಯಾಕಂದ್ರೆ ಅವಧಿ ಮುಗ್ದಿದೆ, ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಇಬ್ರಲ್ಲಿ ಒಬ್ರು ಬಂಡಾಯ ಎದ್ರು ಕೂಡ ಏನೋ ಒಂದಾಗುತ್ತೆ ಕಾಂಗ್ರೆಸ್ಗೆ ಅನ್ನೋ ಚರ್ಚೆ ಈಗ ರಾಜಕೀಯ ವಲಯದಲ್ಲಿರುವಾಗ 3 ದಿನ ಹೇಗ್ ಕಾಯ್ಬೋದು, ಏನೇನ್ ಸಾಧ್ಯತೆಗಳಿದಾವೆ, ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದಾದ್ರೆ ಮಾರುತಿ.
ವಿದ್ಯಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ dk shivakumar ಇಬ್ಬರಿಗೂ ಕೂಡ ಇವತ್ತೇ ಬುಲಾವ್ ಬರುತ್ತೆ ಅನ್ನುವಂತ ಒಂದು ರೀತಿಯಲ್ಲಿ ನಿನ್ನೆ ಇಡೀ ದಿನ ಆ ಒಂದು ಟೆನ್ಷನ್ ಅಲ್ಲಿ ಉಭಯ ನಾಯಕರು ಕೂಡ ಇದ್ದಿದ್ದು ನಿಜ. ಆದ್ರೆ ನಿನ್ನೆ ಕಾಂಗ್ರೆಸ್ ಹೈಕಮಾಂಡ್ ಇಂದ ಸಿಕ್ಕಿರುವಂತಹ ಒಂದು ಮಾಹಿತಿಯ ಪ್ರಕಾರ 30ನೇ ತಾರೀಕು ಅಂತಿಮವಾಗಿ ಉಭಯ ನಾಯಕರನ್ನ ದೆಹಲಿಗೆ ಕರೆದಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ ಸುದೀರ್ಘ ಸಭೆಗಳು, ಸರಣಿ ಸಭೆಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನಿನ್ನೆ ಆಗ್ಬೇಕಾಗಿದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದ ಸಭೆ ಇವತ್ತು ಮಧ್ಯಾಹ್ನ ಫಿಕ್ಸ್ ಆಗಿದೆ ಅನ್ನುವಂತ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್ ಈ ಮೂವರು ಕೂತು ಮೊದಲನೇದಾಗಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ರಾಜ್ಯದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಏನೆಲ್ಲ ಆಗ್ತಿದೆ, ಏನ್ ಮಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದಿಲ್ಲ, ಸರ್ಕಾರಕ್ಕೆ ಡ್ಯಾಮೇಜ್ ಆಗೋದಿಲ್ಲ, ಸರ್ಕಾರವನ್ನ ಸುಗಮವಾಗಿ ತೆಗೆದುಕೊಂಡು ಹೋಗ್ಬೇಕು, ಎಲ್ಲಾ ವಿಚಾರಗಳ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಮೂವರ ಕೂತಂತ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಆದ್ರೆ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಎಂಟ್ರಿ ಆಗದ ಹೊರತು ಈ ಸಮಸ್ಯೆ ಇತ್ಯರ್ಥ ಆಗುವಂತಹ ಪರಿಸ್ಥಿತಿ ಈಗಿಲ್ಲ. ಯಾಕಂತ ಹೇಳಿದ್ರೆ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ಕೂಡ dk shivakumar ಕೇಳೋದಿಲ್ಲ, ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಕೇಳೋದಿಲ್ಲ, ಸುರ್ಜೇವಾಲಾ, ವೇಣುಗೋಪಾಲ್ ಇವರು ಇಬ್ಬರು ನಾಯಕರು ಕೂಡ ಈ ಇಬ್ಬರು ನಾಯಕರಿಗೂ ಲೆಕ್ಕಕ್ಕೆ ಇಲ್ಲ. ಹೀಗಾಗಿ ರಾಜ್ಯದ ವಾಸ್ತವ ಪರಿಸ್ಥಿತಿ ಅರ್ಥಕೊಂಡಿರುವಂತದ್ದು ಮಲ್ಲಿಕಾರ್ಜುನ್ ಖರ್ಗೆ. ಜೊತೆಗೆ 2023 ವಿಧಾನಸಭಾ ಚುನಾವಣೆ ಗೆದ್ದ ಬಳಿಕ ಆ ಮಾತುಕತೆ ಆಗಿದೆ ಅಂತ ಏನು ವಾದ ಮತ್ತು ಪ್ರತಿವಾದಗಳು ಆಗ್ತಿದಾವೆ, ಅದೆಲ್ಲದಕ್ಕೂ ಕೂಡ ಸಾಕ್ಷಿದಾರರಾಗಿರುವಂತದ್ದು ಈ ಮೂವರು ನಾಯಕರು. ಹೀಗಾಗಿ ಇವತ್ತು ನಡೆಯುವಂತಹ, ನಾಳೆ ನಡೆಯುವಂತಹ ಒಂದು ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ. ಅದ ಬಳಿಕ ಭಾನುವಾರ dk shivakumar ಮತ್ತೆ ಸಿದ್ದರಾಮಯ್ಯ ಇಬ್ರು ಕೂಡ ದೆಹಲಿ ಪ್ರವಾಸಕ್ಕೆ ಹೋಗ್ತಾರೆ. ಆಗ ಈಗಾಗಲೇ ಸಿದ್ದರಾಮಯ್ಯ ಅವರು ಅಹಿಂದ ಕಾರ್ಡ್ ಅನ್ನ ಪ್ಲೇ ಮಾಡ್ತಿದ್ದಾರೆ. ಮತ್ತೊಂದ್ ಕಡೆ dk shivakumar ಅವರು ನಾನು ಹಳೆ ಮೈಸೂರು ಭಾಗದಲ್ಲಿ ಕೊಟ್ಟಂತಹ ಒಂದು ಮಾತು, ಜೊತೆಗೆ ನೀವು ಜೈಲಿಗೆ ಬಂದು ನಮಗೆ ಕೊಟ್ಟಂತಹ ಒಂದು ಮಾತು, ಅದ ಬಳಿಕ 2023 ವಿಧಾನಸಭಾ ಚುನಾವಣೆ ಗೆದ್ದ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟ ಬಳಿಕ ಕೊಟ್ಟ ಮಾತು, ಈ ಮಾತನ್ನ ಈಡೇರಿಸುವಂತ ಒಂದು ಕೆಲಸ ಆಗ್ಬೇಕು ಅಂತ ಪ್ರತಿ ಸಂದರ್ಭದಲ್ಲೂ ಕೂಡ ವರ್ಡ್ ಪದವನ್ನ ಬಹಳಷ್ಟು ಚೆನ್ನಾಗಿ dk shivakumar ಅವರು ಪ್ಲೇ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ವರ್ಡ್ ಕಾಂಗ್ರೆಸ್ ಹೈಕಮಾಂಡ್ಗೆ ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೆ, ಎಷ್ಟು ಮಟ್ಟಿಗೆ ಅದನ್ನ ಅರ್ಥೈಸ್ಕೊಂಡು ಭಾನುವಾರ ಅಂತಿಮ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಯ್ತು. ಒಂದಂತೂ ಸ್ಪಷ್ಟ, ಈಗ ಕಾದ ಕಬ್ಬಿಣದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಕೂತಿದೆ. ಇದನ್ನ ಯಾರನ್ನ ಕೆಳಗಿಳಿಸಿದ್ರು, ಯಾರನ್ನ ಮೇಲಕ್ಕೆ ಕೈ ಮೇಲೆತ್ತಿದ್ರು ಕೂಡ ಕಷ್ಟದ ಪರಿಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್. ಆದ್ರೆ ಇಬ್ಬರನ್ನ ಸಮಾಧಾನ ಮಾಡುವಂತ ಒಂದು ಸೂತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಕಂಡುಕೊಳ್ಳುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕು. ಯಾಕಂತ ಹೇಳಿದ್ರೆ ಇದೇ ತಿಂಗಳಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಒಂದು ಆಟವನ್ನ dk shivakumar ಅವರು ಹಿಡಿದಿದ್ದಾರೆ. ದೇವರಾಜ ಅರಸು ಅವರ ಆ ಹಿಸ್ಟರಿ ಏನಿದೆ ಅದನ್ನ ಬ್ರೇಕ್ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಬಹುತೇಕ ಸಿದ್ದರಾಮಯ್ಯ ಅವರನ್ನ ಬಜೆಟ್ ಮಂಡನೆವರೆಗೂ ಕೂಡ ಮುಂದುವರಿಸಿದ್ದೆ. ಆದ್ರೆ ಸಹಜವಾಗಿ dk shivakumar ಅವರು ಅದಕ್ಕೆ ಆಕ್ಷೇಪ ಅಸಮಾಧಾನವನ್ನ ವ್ಯಕ್ತಪಡಿಸಬಹುದು. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯಾಗಿ ಭಾನುವಾರ ಕಂಡುಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ.